ಕೋಲಾರ ಜಿಲ್ಲೆಯ KGF ತಾಲೂಕಿನ ಹೃದಯ ಭಾಗದಲ್ಲಿರುವ ಅಂಬೇಡ್ಕರ್ ನಗರದ ವಾಸಿಸುವುದಕ್ಕೆ ಮನೆ ಇಲ್ಲದೆ ಮೂಲ ಸೌಕರ್ಯಗಳು ಅಂಬೇಡ್ಕರ್ ನಗರದ ನಿವಾಸಿಗಳು ಸಿಎಂಸಿ ಸದಸ್ಯರ ವಿರುದ್ಧ ಆಕ್ರೋಶ ಹೊರಹಾಕಿ ಮುಂದಿನ ಚುನಾವಣೆಗೆ ತಕ್ಕ ಪಾಠ ಕಲಿಸ್ತೀವಿ. ನಗರದ ನಿವಾಸಿಗಳು ಕುಡಿಯೋ ನೀರು, ಶೌಚಾಲಯ, ವಿದ್ಯುತ್, ಚರಂಡಿ ದುರಸ್ತಿ, ಮನೆಗಳ ಮುಂತಾದ ಮೂಲ ಸೌಕರ್ಯ ಇಲ್ಲದೆ ನಮ್ಮ ನಗರದಲ್ಲಿ ಪರದಾಡ್ತಿದ್ರು. ಸಿಎಂಸಿ ಸದಸ್ಯ ರಾಜಾರೋಷವಾಗಿ ಜೀವನ ನಡೆಸ್ತಾ ಇದ್ದಾರೆ ಅಂತ ಮಹಿಳೆಯರು ಆರೋಪ ಮಾಡಿದ್ದಾರೆ. ದಯವಿಟ್ಟು ಈ ಸುದ್ದಿಯೆಲ್ಲ ನಮ್ಮ Digital News Kannada ವಾಹಿನಿಯಲ್ಲಿ ಈ ಸುದ್ದಿಯನ್ನ ಪ್ರಸಾರ ಮಾಡಿ ಅಂತ ಮಹಿಳೆಯರು ಕಳಕಳಿ ಮನವಿ ಮಾಡಿದ್ದಾರೆ.
ಸರ್, ಮನೆ 2 ವರ್ಷ ಆಯ್ತು ಸರ್. ಅವರು ಕಟ್ಕೊಡ್ತೀನಿ ಅಂತ ಹೇಳಿದ್ರು. ನಾನು 10,000 ನಾನು ರೆಡಿ ಮಾಡಿದ್ದೀನಿ. ಹಿಂಗೆ ಫೌಂಡೇಶನ್ ಕೂಡ ಹಾಕಿಲ್ಲ. ನಾವು ಬಾಡಿಗೆ ಮನೇಲಿದ್ದೀವಿ ಸರ್. 4,000 ಸರ್ ಬಾಡಿಗೆ ಮನೆ ಕಟ್ಟೋದು. ನಾವು ಬಡವರು ಸರ್ ನಾವು. ಕೌನ್ಸಿಲರ್ ಒಂದು ಇದು ಸ್ಕೀಮ್ ಬಂತು ಸರ್, ಮನೆ ಕಟ್ಕೊಡ್ತಾರೆ, ಇದು DD ready ಮಾಡಮ್ಮ ಅಂತ ಹೇಳಿದರು. ನಾನು DD ಮಾಡಿದ್ವಿ. 10,000 ಮಾಡಿದ್ದೀನಿ ಸರ್ ನಾನು. 2 ವರ್ಷ ಆಯಿತು ಮಾಡಿ. ಹಿಂಗೆ ನಾವು ಫೌಂಡೇಶನ್ ಕೂಡ ಹಾಕಿಲ್ಲ. ಹಿಂಗೆ ಸರ್ ಇರೋದು ಮನೆ. ಬಾಡಿಗೆ ಮನೆ ಸರ್, 4,000 ಸರ್ ಬಾಡಿಗೆ ಮನೆ ಕಟ್ಟೋದು.
ನಮಸ್ತೆ. ನಾವು ಮನೆ ಡೆಮಾಲಿಷ್ ಮಾಡಿ 2 ವರ್ಷ ಆಯಿತು. 2 ವರ್ಷದಿಂದ ನಾನು ಮನೆ ಅವ್ರು ಕಟ್ತಾರಂತ DD ಕಟ್ಟಿದ್ದೀನಿ. DD ಕಟ್ಟಿ ಅವ್ರ ಮನೆ ಕಟ್ಟಿಲ್ಲ. ನಮ್ಮ ಚಿಕ್ಕ ಚಿಕ್ಕ ಮಕ್ಕಳು ಇಟ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕ ಮಕ್ಕಳು ಇಟ್ಕೊಂಡು ಆ ಕೌನ್ಸಿಲರ್ ಹತ್ರ ಕೇಳಿದರೆ ಕಟ್ತೀನಿ ಕಟ್ತೀನಿ ಅಂತಾರೆ. ತಿರ್ಗಾ ನಾವು ಯಾರ ಹತ್ರ ಹೋಗಿ ಮನೆ ಕಟ್ಟಂತ ಕೇಳೋದು? 2 ವರ್ಷದಿಂದ ನಾವು ಬಾಡಿಗೆ ಮನೇಲಿ ಇದ್ರಿಂದ ನಮ್ಮ ಮನೇಲಿ ಯಾರು ದುಡಿಯೋರಿಲ್ಲ, ನಾವು ಒಬ್ಬರೇ ದುಡಿಯೋದು. ನಾನು ಬಾಡಿಗೆ ಕಟ್ಟೋದ, ಮಕ್ಕಳು ನೋಡೋದ, ಏನು ಮಾಡೋದು? ಮನೆ ಹಿಂಗೆ 2 ವರ್ಷ ಹಿಂದೆ ಅವ್ರ ಹತ್ರ ಕೇಳಿದರೆ ಕಟ್ತೀನಿ ಕಟ್ತೀನಿ, ಇನ್ನೂ ಯಾವಾಗ ಕಟ್ಟೋದು? ಮನೆ ಸುತ್ತಮುತ್ತೆಲ್ಲ ನೋಡಿ ಹಿಂಗೆ ಹಿಂಗಿದೆ, ನಾವು ಏನು ಮಾಡೋದು? ಯಾರನ್ನ ಕೇಳೋದು?
ನೀವು?
ಡೆಪಾಸಿಟ್ ಬ್ಯಾಂಕಲ್ಲಿ ಮಾಡಿದ್ದು 10,000.
ಯಾವ ಬ್ಯಾಂಕಮ್ಮ?
State bank.
ಇವಾಗ ಏನು ಹೇಳ್ತಾ ಇದ್ದಾರೆ ಮನೆಗೆ?
ಮನೆಗೆ ನಾನು ಕಟ್ತೀನಿ ಕಟ್ತೀನಿ ಅಂತ ಹೇಳ್ತಾರೆ.
ಯಾರು ಹೇಳ್ತಾ ಇರೋದು ಯಾರು?
ಕೌನ್ಸಿಲರ್ ಹೇಳ್ತಾ ಇರೋದು.
ಕೌನ್ಸಿಲರ್ ಹೆಸರೇನಮ್ಮ?
ಕೋದಂಡನ್. 2 ವರ್ಷ ಆಯಿತು ಈ ಮನೆ ಡೆಮಾಲಿಷ್ ಮಾಡಿ, ಹಂಗೆ ಇದೆ ಮನೆ. ಹಂಗೆ ನಾವು ಡೆಮಾಲಿಷ್
ಇವಾಗ ಡೆಮಾಲಿಷ್ ಮಾಡಿದರೆ ಎಲ್ಲಿ ವಾಸ ಮಾಡ್ತಿದ್ದೀರ ನೀವು?
ಡೆಮಾಲಿಷ್ ಮಾಡಿಬಿಟ್ಟು ನಾನು ಆ ಬಾಡಿಗೆ ಮನೇಲಿ ಇದ್ದೀನಿ. ಒಂದು 3 ತಿಂಗಳು 6 ತಿಂಗಳಿಗೆ ಆಗುತ್ತೆ ಏನೋ ಬಾಡಿಗೆ ಕಟ್ಬಿಟ್ಟು ಸ್ವಂತ ಮನೆ ರೆಡಿ ಮಾಡಿಬಿಟ್ಟು ಇಲ್ಲಿ ಬರ್ತೀನಿ ಅಂತೆ. ಅವ್ರು 2 ವರ್ಷ ಆಯಿತು, ಹೋಗಿ ಕೇಳಿದರೆ ಕಟ್ತೀನಿ ಕಟ್ತೀನಿ ಇದೇನೇ ಹೇಳ್ತಾ ಇದ್ದಾರೆ ಮೇಡಮ್.
ಎಷ್ಟು ಮನೆ ಆಗಿರ್ಬೋದಮ್ಮ ನಿಮ್ಮ ಅಂದಾಜು?
ನಮ್ಮ ಅಂದಾಜಲ್ಲಿ ಒಂದು 30 ಜನ ಥರ ಇಲ್ಲಿ ಡೆಮಾಲಿಷ್ ಮಾಡಿದ್ದಾರೆ. ಮೇಲ್ಗಡೆ ಇದೆ. ಒಂದು ಹಂಗೆ 70 ಮೆಂಬರ್ಸ್ ನಾನು ಡೆಮಾಲಿಷ್ ಮಾಡಿಬಿಟ್ಟು ಈಗ ಹಿಂಗೆ ಇದ್ದಾರೆ.
ಆ 30 ಮನೆನೂ ಕಟ್ಕೊಟ್ಟಿಲ್ಲ?
ಹಾಂ, ಇವಾಗ ಸ್ವಲ್ಪ ಜನದು ಇದು ಆಗಿದೆ, ಮೋಲ್ಡಿಂಗ್ ಆಗಿಲ್ಲ. ಸ್ವಲ್ಪ ಜನದು ಏನೂ ಆಗಿಲ್ಲ. ಸ್ವಲ್ಪ ಜನದ ಫೌಂಡೇಶನ್ ಆಗಿದೆ, ಇದು ಆಗಿಲ್ಲ. ಯಾರ್ದು ಫಿನಿಶ್ಡ್ ಆಗಿಲ್ಲ, ಯಾರೂ ಇನ್ನೂ ಕಟ್ಟಿಲ್ಲ, ಹಂಗೆ ಇದೆ ಮನೆ.
ನಿನ್ನ ಹೆಸರಮ್ಮ?
ಬಿಂದು.
சார், பயங்கரமா இருக்கு சார். ரொம்ப கலீஜு சார்.
அது போட அவர் போய் அவர் எப்படி போவார்? எடுத்து கொடு போயிட்டு.
ಬೇಕು.
ಹಾಂ.
ಅವ್ರು ಸುಮ್ಮನೆ ಕೂತ್ಕೊಂಡಿದ್ರೆ ಕೆಲಸಗಳು ಈ ಕಡೆನೇ ಬರೋದಿಲ್ಲ ಅವರು.
ಹ್ಞೂ.
ಏನು ಪ್ರಯೋಜನ ಇದೆಯಾ? ಏನಕ್ಕೂ ಪ್ರಯೋಜನ ಇಲ್ಲ. ಇದೆಲ್ಲ ನೋಡ್ಬೇಕಾಗ್ತದೆ. ಹಿಂಗೆ ನೋಡಿ ಹೆಂಗಿದೆಯಾ, ಹೆಂಗಿದೆಯಾ? ಲೇಡೀಸ್ಗಳೆಲ್ಲ ಅಲ್ಲಿ ಸೈನೆಟ್ ಹತ್ರ ಹೋಗ್ಬೇಕು,
ಎಷ್ಟು ವರ್ಷದಿಂದ ಕ್ಲೀನ್ ಮಾಡಿಲ್ವಾ ಇದು?
ಅದೇ ಇರೋದು.
ಕ್ಲೀನ್ ಮಾಡಿಲ್ವಾ ಇಲ್ಲಿ?
ಯಾರು ಬರ್ತಾರೆ? ಯಾರು ಬರೋದಿಲ್ಲ ಕ್ಲೀನ್ ಮಾಡೋಕ್ಕೆ.
ಹಾಂ. ಮುನ್ಸಿಪಾಲ್ಟಿ ಅವ್ರು ಯಾರು ಬರೋಲ್ಲ?
ಮುನ್ಸಿಪಾಲ್ಟಿ ಅವ್ರು ಇವ್ರು ಹೇಳ್ದದನ್ನ ಅವ್ರು ಬರೋಕ್ಕೆ ಅಲ್ವಾ?
ಓಕೆ ಓಕೆ.
ಇವ್ರು ಹೇಳ್ದದನ್ನ ಅವ್ರು ಬರೋಕ್ಕೆ.
ಸೇಮ್.
ರಜೆ ಹಾಕಿದ್ರು, ಹಾಕಿ ಒಂದು ತಿಂಗ್ಳುಗಳು ಆಗಿಲ್ಲ, ಹಂಗೆ ಬಿದ್ದೋಯ್ತು. ಏನು ಸಿಮೆಂಟ್ ಹಾಕ್ತಾಯಿದಾರೆ, ಏನು ಡಸ್ಟ್ ಹಾಕಿದಾರೋ ಏನೂ ಗೊತ್ತಿಲ್ಲ. ಅದು ಗೌರ್ಮೆಂಟ್ ಕಾಂಟ್ರಾಕ್ಟ್ ಹಿಂಗೆ ಮಾಡ್ಬೋದು ಅವರು. ಸ್ಟಾರ್ಟ್ ಮಾಡಿ 2 ವರ್ಷ ಆಯಿತು. 2 ವರ್ಷ ಎಲ್ಲ ಬಾಡಿಗೆ ಮನೇಲಿ ಇದ್ದೀವಿ ನಾವು.
ಎಷ್ಟು ಪೆಂಡಿಂಗ್ ಇದೆ ಸರ್ ಅದು?
ಇನ್ನೂ ಹಂಗೆ ಇದೆಯಲ್ಲ, ಈಗ ಹಿಂಗೆ ಹೆಂಗೆ ಮಾಡಿದಾರೆ ಹಂಗೆ ಇದೆ.
ಹಾಂ. ಯಾರು ಸರ್ ಕೌನ್ಸ್ಲರ್ ನಿಮಗೆ?
ಇವರು ಕೋದಂಡ್ರು
ಹಾಂ, ಏನು ಹೇಳ್ತಾರೆ ಸರ್ ಈಗ?
ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ, DD ಕಟ್ಟಂತ ಹೇಳ್ತಾ ಇದ್ದಾರೆ. ನಾವು ಪೇಂಟಿಂಗ್ ಕೆಲಸ ಮಾಡೋದ್ರೆ ಹೆಂಗೆ DD ಕಟ್ಟೋದು? 20,000 40,000 ಕಟ್ಟಂತ ಹೇಳಿದ್ರೆ ನಾವು ಹೆಂಗೆ ಕಟ್ಟೋದು?
ಹಾಂ. ಓಕೆ.
ನಾವು ಡೈಲಿ ಕೆಲ್ಸಕ್ಕೆ ಹೋಗೋರು, ಕೆಲಸ ಇದ್ದರೆ ದುಡಿತೀವಿ, ಇಲ್ಲಾಂದರೆ ಮನೇಲಿ ಇರ್ತೀವಿ.
ಆವಾಗ
ಇವಾಗ ಬಾಡಿ.
40,000 ಹತ್ರ ಕಟ್ಟಂದರೆ ಹೆಂಗೆ ಕಟ್ಟೋದು ನಾವು 40,000?
ಈ ಥರ ಏನು ಹೇಳಿಲ್ಲ ಸರ್ ನಮಗೆ ಕಟ್ಟಬೇಕು ಅಂತ. ಇವಾಗ ಮಧ್ಯದಲ್ಲಿ
ಹಾಂ
ಹಾಂ, 40,000 ಇರತ್ತಾ ನಮ್ಮ ಹತ್ರ ಮನೆ?
ಕಟ್ಟಂದ್ರೆ ನಾವೆಲ್ಲ ಬಡವರು, ನಾವೆಲ್ಲ ಏನು ಮಾಡೋಕ್ಕಾಗಲ್ಲ.
ಹಾಂ.
ಏನಾದ್ರು ಸ್ವಲ್ಪ ನಮಗೆ ಬೆನಿಫಿಟ್ ಇರೋ ಕಡೆಯೇ ನಾವು ಹೋಗಿ ಇದು ಮಾಡ್ತೀವಿ. ಈ ಥರ ಮನೆ ಇಲ್ಲ, ಬಾತ್ರೂಮ್ ಈ ಥರ ಇದೆ, ನಮಗೆ ಏನು ಇದು ಸರಿ ಇಲ್ಲ ಅಂದರೆ ನಾವು ಯಾರನ್ನ ಹೋಗಿ ಕೇಳೋದು?
ಅಲ್ಲಮ್ಮ, ಶಾಸಕರಿಗೆ ಬಂದರೆ ಹೇಳ್ಬೋದಲ್ವ ನೀವು ಮನವಿ ಕೊಡ್ಬೋದಲ್ಲ?
ಯಾರನ್ನು ಕೇಳೋದು? ನಮ್ಮನ್ನು ಸುಮ್ಮನೆ ಇದು ಮಾಡ್ತಾರೆ.
ಯಾರು ಬರ್ತಾರೆ ಸರ್ ಇಲ್ಲಿ? ಯಾರು ಬಂದ್ರೇ ಹೇಳೋಕ್ಕಾಗತ್ತೆ, ಯಾರು ಬರಲ್ಲಲ್ಲ.
ಇದೆಲ್ಲ ಬಡವರು ಇರೋ ಪ್ಲೇಸಸ್ಸೇ. ಈ ಥರ ಇರುವಾಗ ನಮಗೆ ಇವಾಗ ನೋಡಿ ಹೆಂಗೆ ಕಸ ಹೆಂಗಿದೆ, ಬಾತ್ರೂಮ್ ಹೆಂಗಿದೆ, ಮನೆಗಳು ಹೆಂಗಿದೆ ನೋಡಿ. ಇದು ಯಾರು ಬಂದು ನೋಡಲ್ವಾ, ಕೇಳಲ್ವಾ?
ಹೌದು.
ನಾವೆಲ್ಲ ಯಾರಿಗೋಸ್ಕರ ನಾವು ಓಟ್ ಹಾಕೋದು? ಅವ್ರ ಹತ್ರ ಹೋಗಿ ಕೇಳಿದ್ರೆ ಬಂದು ನೋಡೋದೇ ಇಲ್ಲ ಈ ಕಡೆ. ನಾವೆಲ್ಲ ಏನು ಯಾರನ್ನ ಹೋಗಿ ಕೇಳಿಬಿಟ್ಟು ನಾವು ಏನು ಮಾಡೋದು? ಚಿಕ್ಕ ಮಕ್ಕಳು ಇವಾಗೆಲ್ಲ ಜ್ವರ ಬರ್ತಾ ಇದೆ. ಈ ಥರ ಇರುವಾಗ ನಾವು ಹಾಸ್ಪಿಟ್ಲ್ಗೆ ದುಡಿಬೇಕು, ಕೆಲ್ಸಕ್ಕೆ ಹೋಗೋದು, ಕೂಲಿ ಮಾಡೋದು ನಾವು. ಈ ಥರ ಇರುವಾಗ ಯಾರು ಸರ್ ನಮಗೆ ಹೆಲ್ಪ್ ಮಾಡೋರು? ಕೂಲಿ ಕೆಲಸ ದಿನ 100 ರೂಪಾಯಿ ಕೂಡ ಬರಲ್ಲ. ಮಕ್ಕಳು ಕೂಲಿ ಕೆಲಸ ಬಸ್ ಸ್ಟ್ಯಾಂಡಲ್ಲಿ ಮೂಟೆ ಎತ್ತಾರೆ, ಏನು ಬರುತ್ತೆ ನಮಗೆ? ಮನೆ ಹಂಗೆ ಇದೆ 2 ವರ್ಷದಿಂದ. ಅದು ಕೂಡ ಫೌಂಡೇಶನ್ ಅದು ಹೋಗಿ ನೋಡಿ ಹೆಂಗಿದೆ, ಎಲ್ಲ ಬಿದ್ದೋಗಿದೆ. ಈ ಥರ ಇರುವಾಗ ನಾವು ಏನು ಮಾಡೋದು ಸರ್?
ನಿಮ್ಮ ಮನೇನೂ ಹಂಗೆ ಆಗಿದೆಯಮ್ಮ?
ನಮ್ಮ ಮನೆ ಪಕ್ಕ ಮನೆಯೇ, ಇವ್ರ ಮನೆ ಪಕ್ಕದಲ್ಲೇ ಆ ಥರನೇ ಇದೆ.
ನಿಮ್ಮದು ಆ ಥರನೇ ಆಗಿದೆ? ಹಾಂ
ಹೋಗಿ ಪ್ರತಿ ರೇಷನ್ ಹಾಕುವಾಗೆಲ್ಲ ಹೋಗಿ ಕೇಳ್ತೀವಿ, ಬರ್ತಾರೆ ಬರ್ತಾರೆ ಇದೆ ಹೇಳ್ತಾರೆ.
ಹಾಂ. ಯಾರಮ್ಮ ಹೇಳೋದು?
ಕೌನ್ಸ್ಲರ್ ಆವಾಗಲೇ ಹೇಳ್ತಾರೆ DD ಕಟ್ಟಂತಾರೆ.
ಹಾಂ ಹಾಂ.
ನಾವು 10,000 ಕಟ್ಟಿದ್ದೀವಿ, ಇನ್ನೂ ಕಟ್ಟಂದರೆ ನಾವು ಏನು ಮಾಡೋದು? ನಮ್ಮ ಹತ್ರ ಬ್ಯಾಂಕ್ ಬ್ಯಾಲೆನ್ಸ್ 10,000 ಕಟ್ಟಿದ್ದೀವಿ SBIಲಿ DD ತಗೊಂಡು.
ಎಷ್ಟು ಕಟ್ಟೆ ಅಂತ ಇದ್ದಾರೆ ಅವರು?
ಈ ಥರ ಇರುವಾಗ ನಾವು ಆವಾಗ ಆವಾಗ 5,000 10,000 ನಾವು ದುಡಿಯೋದು ಕೂಲಿ ಕೆಲಸ. ನಮಗೆ ಕೂಲಿಗೆ ಏದೋ 4,000 5,000ನೇ ನಮಗೆ ಸಂಬಳ ಬರೋದು, ಏನೋ ಪ್ರೈವೇಟ್ ಕೆಲಸಕ್ಕೆ ಹೋದರೆ ಕೂಡ.
ಅಲ್ಲ, ಶಾಸಕರಿಗೆ ಹೋಗಿಲ್ವಾ ಮೇಡಮ್?
ಅದರಲ್ಲಿ
MLA ಹತ್ರ ಏನು ಕೇಳಿ.
ಇಲ್ಲ, ಅವ್ರನ್ನೂ ಬಂದು ನೋಡಿದ್ದಾರೆ ಸರ್. ಇಲ್ಲಿ ಈ ಕಡೆ ಬಂದು ನೋಡಿದ್ದಾರೆ, ರೂಪಾ ಮೇಡಮ್ ಕೂಡ ಬಂದು ನೋಡಿದ್ದಾರೆ.
ಹಾಂ
ಈ ಕಡೆ ಬಂದು ನೋಡಿ ನಮಗೆ ಏನಾದ್ರು ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೋಗಿರೋರು ಇನ್ನೂ ಈ ಕಡೆ ಬಂದು ತಿರುಗಿ ಕೂಡ ನೋಡಿಲ್ಲ.
ಹಾಂ. ಏನು ಹೇಳಿದ್ರು? ಹಾಂ,
ನಾವು ಯಾರನ್ನ ಹೋಗಿ ಕೇಳೋದು?
ಹೌದು.
ರೋಡ್ ಇಲ್ಲ, ಏನಿಲ್ಲ. ನೋಡಿ ಹೆಂಗಿದೆ ಸ್ವಲ್ಪ ಈ ಕಡೆ.
ನಮಸ್ಕಾರ, ನನ್ನ ಹೆಸರು ಬಾಬು, ದಲಿತ ನಾಗರಿಕ ಸಮಿತಿ ಜಿಲ್ಲಾಧ್ಯಕ್ಷರು. ಆಯಿತಾ ಸರ್? ನಾನು ವಾಸ ಮಾಡೋದು ಇಲ್ಲೇನೆ, 70-80 ವರ್ಷದಿಂದ ಇಲ್ಲೇ ಇರೋದು. ನಮ್ಮ ಮನೆ ಡೆಮಾಲಿಷ್ ಮಾಡಿಕೊಡೋಕೆ ಕೇಳಿದ್ರು, ಮಾಡಿಕೊಟ್ಟೆ. 10,000 ರೂಪಾಯಿ ಕಟ್ಟೆ ಅಂದರು, ಕಟ್ಟಾಯಿತು. 2 ವರ್ಷ ಆಯಿತು, ಇನ್ನೂ ಮೋಲ್ಡಿಂಗ್ ಇಲ್ಲ, ಏನೂ ಇಲ್ಲ. ಅವ್ರ ಹತ್ರ, ನಮ್ಮ ಕೌನ್ಸಿಲರ್ ಹತ್ರ ಕೇಳಿದ್ರೆ ಬರ್ತಾರೆ ಬರ್ತಾರೆ ಅಂತಾರೆ, ಬರೋದಿಲ್ಲ. ಅವ್ರು ಬಂದು ಈ ಕಡೆ ನೋಡೋದಿಲ್ಲ. ಬಾತ್ರೂಮು ತುಂಬ ಪ್ರಾಬ್ಲಮ್ ಇದೆ, ಅದು ನೋಡೋದಿಲ್ಲ. ಮುನ್ಸಿಪಾಲ್ಟಿ ಅವ್ರನ್ನ ಕರೆಸ್ಬೇಕು, ಕ್ಲೀನ್ ಮಾಡಬೇಕು. ಡ್ರೈನೇಜ್ ಪ್ರಾಬ್ಲಮ್ ತುಂಬ ಇದೆಯಾ, ಅದು ನೀರುಗಳೆಲ್ಲ ಮನೆ ಕಡೆ ಎಲ್ಲ ಹೋಗ್ಬಿಟ್ರೆ ಹೆಂಗಾಗೋದು? MLA madam ಕೇಳ್ತೀನಿ, ದಯವಿಟ್ಟು ಲೈಟ್ ಇಲ್ಲ, ಮನೆ ಜಾಗಕ್ಕೆ ಮಲ್ಕೊಳ್ಳೋಕ್ಕೆ ಜಾಗ ಇಲ್ಲ, ಬಾತ್ರೂಮ್ ಇಲ್ಲ ಬಡವರಿಗೆ. ಇಲ್ಲಿ ಬಂದು ಫಸ್ಟ್ ಮೈನ್ ಫಸ್ಟ್ ಕ್ಲಾಸ್ ಬಂದು ಸಿಲಂ ಬೋರ್ಡ್ ಬರೋದು, ಸಿಲಂ ಬೋರ್ಡ್ಗೆ ಬಡವರಿಗೇ ಸಹಾಯ ಮಾಡೋದು. ಆ ಸಹಾಯ ಮಾಡೋಕ್ಕೆ ಯಾರು ಬರೋದಿಲ್ಲ. ಆದರೆ ನಮ್ಮೂರು ಕೌನ್ಸಿಲರೇ ಬರೋದಿಲ್ಲ ಈ ಕಡೆ. ಅವರು ವಿಧಾನಸೌಧದಲ್ಲಿ ಕೂತ್ಕೊಳ್ತಾರೆ, ಹೋಟ್ಲ್ ಇಟ್ಕೊಂಡು ನೋಡ್ಕೊಳ್ತಾರೆ. ಇಲ್ಲಿ ಜನಗಳಿಗೂ ಏನಿದೆ ಏನಾದ ನೋಡೋದಿಲ್ಲ. ಏನು ಮಾಡೋದು ಬಡವರು ಇಟ್ಕೊಂಡು? ಏನು ಮಾಡೋಕ್ಕಾಗಲ್ಲ. ದಯವಿಟ್ಟು MLA ಮೇಡಮ್ಗೂ ಹೇಳ್ತೀನಿ, ನಿಮಗೂ ಎಲ್ಲರೂ ಓಟ್ ಹಾಕಿದ್ದಾರೆ, ಆ ವಿಶ್ವಾಸ ಇಟ್ಕೊಂಡು ಒಳ್ಳೇದು ಮಾಡಿದ್ರೆ ಮಾಡಿ, ಇಲ್ಲಾಂದ್ರೆ ಹಂಗೆ ಸಾಯ್ದು ಬಿಡ್ತೀನಿ ನಾವೆಲ್ಲ. ಇದೇ ನನ್ನ ಸ್ಟೇಟ್ಮೆಂಟ್ ಇರೋದು. ಇಲ್ಲಾಂದರೆ ನಾನು ಹೋರಾಟನೂ ಮಾಡ್ತೀನಿ, ಖಂಡಿತವಾಗಿ ಮಾಡ್ತೀನಿ ಹೋರಾಟ ಬಡವ್ರಿಗೋಸ್ಕರ. ನಾನು ಪ್ರಾಣ ಹೋದ್ರೆ ಏನಿಲ್ಲ.
ಯಾವಾಗ ಹೋರಾಟ ಮಾಡ್ತೀರಣ್ಣ?
ಇದು ಸಾಲ್ವ್ ಆದರೆ ಏನಿಲ್ಲ, ಇಲ್ಲಾಂದರೆ ಖಂಡಿತವಾಗಿ ಹೋರಾಟ ಮಾಡ್ತೀನಿ ನಾನು.
ಎಲ್ಲಿ ಮಾಡ್ತೀರಾ?
ಹಾಂ,
ಎಲ್ಲಿ ಮಾಡ್ತೀರಾ?
ದಸ್ತೆ ತಡೆನೂ ಮಾಡ್ತೀನಿ, ಇಲ್ಲಾಂದರೆ municipality office, DC office, ಯಾವ ಆಫೀಸಲ್ಲಿ ನಾನು ಮಾಡ್ತೀನಿ. ಕೋಲಾರ DC ಆಫೀಸಲ್ಲಿ ಕೂಡ ಮಾಡ್ತೀನಿ ನಾನು. ಯಾಕಂದರೆ ಎಲ್ರಿಗೂ ಒಳ್ಳೇದಾಗಬೇಕು.